ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಪವನ್ ಕಲ್ಯಾಣ್ ಆಂಧ್ರದಲ್ಲಿ ಈಗ ಉಪಮುಖ್ಯಮಂತ್ರಿಯಾಗಿ ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ, ಗ್ರಾಮೀಣ ನೀರು ಸರಬರಾಜು, ಪರಿಸರ, ಅರಣ್ಯ, ವಿಜ್ಞಾನ ತಂತ್ರಜ್ಞಾನ ಖಾತೆಗಳ ದಂಡಿ ಉಸ್ತುವಾರಿ ಅವರಿಗೆ ಹೆಗಲೇರಿದೆ. ಮೊದಲ ಬಾರಿ ಗೆದ್ದಿದ್ದಕ್ಕೆ ಈ ಪರಿ ಮೇರು ಸ್ಥಾನಮಾನಗಳು ದಕ್ಕಿರುವುದು ನೋಡಿದರೆ ಪವನ್ ಶಕ್ತಿ ಎಂತದ್ದು ಎಂಬುದು ಯಾರಿಗೂ ವೇದ್ಯವಾಗುತ್ತದೆ. ಈ ಶೃಂಗ ತಲುಪಲು ಪವನ್ ನಡೆಸಿದ ಚಾರಣ ಅಷ್ಟು ಸುಲಭದ್ದಾಗಿಲ್ಲ. 1919ರಲ್ಲಿ ಎರಡು ಕ್ಷೇತ್ರಗಳಲ್ಲಿ ನಿಂತು ಸೋಲುಂಡಿದ್ದರು. ಪಕ್ಷಕ್ಕೆ ಪಾತಾಳ ದರ್ಶನವಾಯಿತು. ಜನಸೇನಾ ಪಾರ್ಟಿಯ ಒಬ್ಬ ಅಭ್ಯರ್ಥಿ ಮಾತ್ರಕ್ಕೆ ಕೇವಲ 84 ಮತಗಳ ಅಂತರದಿಂದ ಜಯದ ಭಾಗ ಕಂಡಿದ್ದರು. ಎಲ್ಲರೂ ಕಲ್ಯಾಣ್ ಕತೆ ಫಿನಿಶ್ ಎಂದೇ ಭಾವಿಸಿದ್ದರು. ಆದರೆ ರಾಜಕೀಯ ಕೂಡ ಆಟದಂತೆ ಸೋಲು ಗೆಲುವು ಎಂಬುದು ಚಟ್ಟೆ ಹೂವಿನ ಮೇಲೆ ಕುಳಿತು ಹಾರಿದಷ್ಟೇ ಚಂಚಲ. ಇವರ ಅಣ್ಣ ಚಿರಂಜೀವಿ ಮತ್ತು ಪಂಚರಾಜ್ಯಂ ಉದಯ ಮತ್ತು ಅಸ್ತಮಾನವೋ ಮೇಲಕ್ಕೆಸೆದ ಚೆಂಡು ಕೆಳಕ್ಕೆ ಬೀಳುವಷ್ಟು ಕ್ಷಿಪ್ರವಾಗಿತ್ತು. ಅವರೀಗ ರಾಜಕೀಯವನ್ನು ತೆರೆಮರೆಗೆ ಸರಿಸಿ ತೆರೆಯಲ್ಲಿ ಅಂದರೆ ಸಿನಿಮಾದಲ್ಲಿ ಛಾಪು ಮೂಡಿಸುವಂತಹ ಪ್ರಯತ್ನದಲ್ಲಿದ್ದಾರೆ. ಈಗ ಪವನ್ ಕಲ್ಯಾಣ್ ನಾಯಕತ್ವದ ಜನಸೇನಾ ಪಾರ್ಟಿಯಿಂದ ಕಣಕ್ಕಿಳಿದ ಎಲ್ಲ 21 ಅಭ್ಯರ್ಥಿಗಳು ಗೆಲುವಿನ ನಗೆ ಬೀರಿದ್ದಾರೆ. ಇಬ್ಬರು ಲೋಕಸಭಾ ಸದಸ್ಯರಾಗಿ ದಿಲ್ಲಿಗೆ ಮುಖ ಮಾಡಿದ್ದಾರೆ. ಈ ಮೊದಲು ಪವನ್ ಕಲ್ಯಾಣ್ ಸಿಪಿಎಂ, ಬಿಎಸ್ಪಿ ಜೊತೆ ಕೈ ಜೋಡಿಸಿದ್ದರು. ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ನೀಡಬೇಕು ಎಂದು ಆಗ್ರಹಿಸಿ ಪಾದಯಾತ್ರೆಯನ್ನೂ ನಡೆಸಿದರು. ಕ್ರಮೇಣ ಎರಡು ಪಕ್ಷಗಳ ಜತೆಗಿನ ನಂಟು ಕಡಿದು ಹೋಗಿ ದಿಕ್ಕುದಾರಿ ಬದಲಾಯಿತು. ಕಳೆದ ವರ್ಷ ಸೆಪ್ಟೆಂಬರ್ 14ರಂದು ಭ್ರಷ್ಟಾಚಾರ ಆರೋಪದ ಮೇಲೆ ಜೈಲು ಪಾಲಾಗಿದ್ದ ಚಂದ್ರಬಾಬು ನಾಯ್ಡು ಅವರನ್ನು ಭೇಟಿ ಮಾಡಿದ್ದು ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್. ಎಡದಿಂದ ಬಲ ಕಡೆ ಜಿಗಿದರು ಜನಕ್ಕೆ ಗೊತ್ತಾಗದೆ. ಆಗ ಜೆಎಸ್ಪಿ, ಟಿಡಿಪಿ ಜೊತೆ ಬೆಸುಗೆ ಹಾಕಿದರು. ತಮ್ಮ ಕಾಪು ಸಮುದಾಯವನ್ನು ಸೆಳೆಯುವಲ್ಲಿ ಸಫಲರಾದರು. ಇದನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಎಂದು ತಮ್ಮ ಗುರಿಯ ಬಗ್ಗೆ ಸ್ಪಷ್ಟ ನಿಲುವನ್ನೇ ಜನರ ಮುಟ್ಟಿದರು. ಇದರೊಳಗೆ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಕೂಗಿಗೂ ಧ್ವನಿಯಾದರು. ಜಗನ್ ದುರಾಡಳಿತ, ಜನಾಕ್ರೋಧವನ್ನು ಪ್ರಚಾರ ಸಾಮಗ್ರಿ ಮಾಡಿಕೊಂಡು ಹೊರಟ ಪವನ್ ಯಾತ್ರೆ ಹೆಜ್ಜೆ ಹೆಜ್ಜೆಗೂ ಮತಗಳನ್ನು ಕಲೆಹಾಕುವಲ್ಲಿ ಸಫಲವಾಯಿತು. ನಮಗೆ ಜಿಲ್ಲಾ ಪಾಠ, ಗ್ಯಾರಂಟಿ ಯೋಜನೆ ಹೇಳಿದೆವು, ಕೊಟ್ಟೆವು, ನಮ್ಮ ಕೆಲಸ ಮುಗಿಯಿತು ಎಂಬ ಧೋರಣೆಗೆ ಅಂಟಿಕೊಂಡಿರುವ ಕರುನಾಡ ಕಾಂಗ್ರೆಸ್ಗೆ ನೆರೆಯ ಆಂಧ್ರದ ಪವನ್ ನಿಜಕ್ಕೂ ದೊಡ್ಡ ಪಾಠ. ಪವನ್ ಜಲ್ಸಾ ನಕ್ಸಲ್ ನಾಯಕ ಕಥಾ ವಸ್ತುವಿರುವ ಸಿನಿಮಾ ರೀತಿ ಮಿಂಚಿದರು. ಬಾಬು ಲಕ್ಕಿ ಬಾಬು, ಕಲ್ಯಾಣ್ ಬಾಬು ಎಂದು ಪದೇ ಪದೇ ಹೇಳುತ್ತಲೇ ನಾಯ್ಡು ತಮ್ಮ ಟಿಡಿಪಿ ಬಲ ಹೆಚ್ಚಿಸಿಕೊಂಡರು. ಮೋದಿಗೂ ಬಲ ತುಂಬುವಷ್ಟು ಹೆಚ್ಚುವರಿ ಶಕ್ತಿ ಗಳಿಸಿದರು. ತಿರುವು ಮುರುವು ಏರಿಳಿತದ ಹಾದಿಯಲ್ಲಿ ಸಾಗಿ ಗಳಿಸಿದ ಫಲವೇ ಇದು ಡಿಸಿಎಂ ಪಟ್ಟ. ಪವನ್ ಜೀವನದ ಗ್ರಾಫ್ ಗಮನಿಸಿದರೆ ಬಂಗಾರದ ಮನುಷ್ಯನ ಕಥೆಯಂತೆ ಕಾಣುವುದಿಲ್ಲ. ಹಾಗಂತ ಅವರು ಬೆಂಕಿಯಲ್ಲಿ ಅರಳಿದ ಹೂವು ಅಲ್ಲ. ಎಲ್ಲವೂ ಸುಲಲಿತ, ಸರಾಗವಾಗಿ ಒಲಿದವು. ಕೈಯಲ್ಲಿ ಚಿಂತಾಮಣಿ, ಅಕ್ಷಯಪಾತ್ರ ತಾನಾಗಿಯೇ ಬಂದು ಕೈ ಸೇರಿದಂತೆ ಕಾಣುವ ಲಕ್ಷ್ಮೀ ಮನುಷ್ಯ. ಆದರೆ ರಾಜಕೀಯ ಜೀವನ ಮಾತ್ರ ರೋಲರ್ ಕೋಸ್ಟರ್. ಕಲ್ಯಾಣ್ 1996ರಲ್ಲಿ ಸಿನಿ ಜರ್ನಿ ಶುರು ಮಾಡಿದರು. ಮೊದಲ ಸಿನಿಮಾ ಅಕ್ಕಡ ಅಮ್ಮಾಯಿ ಇಕ್ಕಡ ಅಬ್ಬಾಯಿ, ಗೋಕುಲ ಸೀತಾ, ಗಬ್ಬರ್ ಸಿಂಗ್, ಭೀಮಾ ನಾಯಕ್, ಬ್ರೋ ಇವರ ಪ್ರಮುಖ ಸಿನಿಮಾ ಅಭಿಮಾನಿಗಳು ಕೊಟ್ಟ ಅಭಿದಾನ ಪವರ್ ಸ್ಟಾರ್.
ನಟಿಸಿದ ಚಿತ್ರಗಳ ಸಂಖ್ಯೆ ಕಾಲು ಸೆಂಚುರಿ. ಬಾಕ್ಸ್ ಆಫೀಸ್ ಓಪನ್ ಆಗಲೇ ಇಲ್ಲ ಎನ್ನುವುದಕ್ಕಿಂತ ಅದನ್ನು ಚಿಂದಿ ಮಾಡಿದ ಚಿತ್ರಗಳ ಸಂಖ್ಯೆ ಹೆಚ್ಚು. ಹಲವು ಪ್ರಶಸ್ತಿಗಳು ಅರಸಿ ಬಂದಿವೆ. ಇನ್ನು ಇವರು ಮೂರು ಮದುವೆಯಾದರು. ದಾಂಪತ್ಯ ರಸಗೆಡದಂತೆ ನೋಡಿಕೊಳ್ಳುವುದು ಹೇಗೆ? ಬೆಳ್ಳಿ ಪರದೆ ಮೇಲೆ ನಾಯಕನಾಗಿ ರಾರಾಜಿಸಬಹುದು. ಆದರೆ ಅದರಾಚೆಗೆ ನೈಜ ನಾಯಕ ಬೇಕಾದರೆ, ಜನನಾಯಕನಾಗಿ ಗುರುತಿಸಿಕೊಳ್ಳಬೇಕಾದರೆ ಹೆಚ್ಚು ಮನೋಬಲ ಜೊತೆಗಿರಬೇಕು. ಸಿನಿಮಾ ಬೇರೆ, ರಾಜಕೀಯ ಬೇರೆ ಎನ್ನುವುದು ನಾವು ಸಾಕಷ್ಟು ಸಲ ಕೇಳಿರುತ್ತೇವೆ. ಈಗ ಪವನ್ ಚುನಾವಣೆಯಲ್ಲಿ ಹೇಳಿದ ಸಿನಿ ಡೈಲಾಗ್ಗಳನ್ನು ನಿಜಗೊಳಿಸಬೇಕಿದೆ. ಪವನ್ ಬದ್ಧತೆ ಗಮನಿಸಿದಾಗ ಅದೇನೂ ಕಷ್ಟ ಮಾಡಿಲ್ಲ ಅಂತವೂ ಅನಿಸುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.